ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ IMA YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಪುಷ್ಪಲತಾ. ನನ್ನ ಜೊತೆ ಇದ್ದಾರೆ ಡಾಕ್ಟರ್ ಶೋಭಲಕ್ಷ್ಮಿ, ರೇಡಿಯಾಲಜಿಸ್ಟ್. ಮೇಡಮ್, ಒಂದೆರಡು ಸರಳವಾದ ಪ್ರಶ್ನೆಗಳು. ಒಬ್ಬ ಗರ್ಭಿಣಿ ಸ್ತ್ರೀ ಯಾವಾಗ ಮೊದಲ ಬಾರಿಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು?
ಇವಾಗ ಅವರು ಕನ್ಫರ್ಮ್ ಯಾವಾಗ ಆಗುತ್ತೆ ಅವಾಗಿಂದಾನೇ ಸ್ಕ್ಯಾನ್ ಮಾಡಿಸ್ಬೋದು ಮ್ಯಾಮ್. ಬಟ್ ಯಾವ ವೀಕ್ಸ್ ಅಲ್ಲಿ ನಿಮ್ ಹತ್ರ ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್. ಇವಾಗ 4 ವೀಕ್ಸ್, 5 ವೀಕ್ಸ್ ಅಲ್ಲಿ ಬಂದ್ರೆ, ಅವ್ರಿಗೆ ಏನು ಕಂಪ್ಲೇಂಟ್ಸ್ ಇಲ್ಲ ಅಂದ್ರೆ, ಸೊ 6 ವೀಕ್ಸ್ ತನಕ ವೇಟ್ ಮಾಡ್ಬೋದು. Because ನಮ್ಗೆ ಫೀಟಲ್ ವಯಬಿಲಿಟಿ ಗೊತ್ತಾಗದೆ after 6 weeks, even on transvaginal scan. ಅಂದ್ರೆ 5 ವೀಕ್ಸ್ 5 ಡೇಸ್ಗೆನೆ ಕಾರ್ಡಿಯಾಕ್ ಆಕ್ಟಿವಿಟಿ ಬರುತ್ತೆ on transvaginal. But simply to avoid ಮತ್ತೆ ಮತ್ತೆ ಸ್ಕ್ಯಾನ್ ಮಾಡೋದನ್ನ, they can come directly at 6 weeks. But if the patient has any bleeding PV or pain ಆ ತರ ಇದ್ರೆ, just for the confirmation of pregnancy and to rule out intrauterine or extrauterine, so ಅವಾಗ ನೀವು 4 ವೀಕ್ಸ್ ಇಂದಾನೆ ಕಳಿಸ್ಬೋದು.
ಟ್ರಾನ್ಸ್ ವಜನಲ್ ಯಾವಾಗ ಮಾಡ್ತೀರಾ? ಟ್ರಾನ್ಸ್ ಅಬ್ಡಾಮಿನಲ್ ಯಾವಾಗ ಮಾಡ್ತೀರಾ?
ಅಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ ಅವರು ಕನ್ಫರ್ಮ್ ಆಗಿ ಬಂದಾಗ ಫಸ್ಟ್ ಟ್ರಾನ್ಸ್ ಅಬ್ಡಾಮಿನಲ್ಲೇ ಮಾಡಬೇಕು. ಸೊ ಅವಾಗ ನಮ್ಗೆ ಸಪೋಸ್ 6 ವೀಕ್ಸ್ ಲೆಸ್ ಇದ್ರೆ, then we can't see fetal cardiac activity properly. That time we can do transvaginal scan, so for the fetal cardiac activity to see and to see any adnexal pathologies, which is better seen on transvaginal scan than transabdominal.
Scanning ಬರೋ ಗರ್ಭಿಣಿ ಮಹಿಳೆಗೆ ನಾವು ಖಾಲಿ ಹೊಟ್ಟೆಲ್ ಬರಕ್ ಹೇಳ್ಬೇಕಾ ಅಥವಾ ತಿಂಡಿ ತಿಂದ್ ಬರಕ್ ಹೇಳ್ಬೇಕಾ?
ತಿಂಡಿ ತಿಂದು ಬರಕ್ ಹೇಳ್ಬೋದು ma'am, because empty stomach is not an indication for pregnant patient, because empty stomach ಯಾವಾಗ ಹೇಳ್ತೀವಿ ಅಂದ್ರೆ to see any gall bladder abnormalities ಅಥವಾ ಬವಲ್ ಗ್ಯಾಸ್ ಶ್ಯಾಡೋ ಜಾಸ್ತಿ ಇರಬಾರ್ದು ಅಂತ ಅವಾಗ ಹೇಳ್ತೀವಿ. But anyway, for pregnant patients early ಇದ್ದಾಗ we'll go for transvaginal scan. Later weeks, then we can directly do transabdominal scan. No need of transvaginal.
ಯಾವ್ಯಾವ ದಾಖಲೆಗಳನ್ನ ತರಬೇಕು?
So for all pregnant patients, we have to fill Form F, so which comes under PCPNDT Act. So Form F ಅಲ್ಲಿ ಬೇಸಿಕಲಿ ಪೇಷಂಟ್ ಡೀಟೇಲ್ಸ್ ಫಿಲ್ ಮಾಡ್ಬೇಕಾಗತ್ತೆ. ಸೊ ಪೇಷಂಟ್ ಕಂಪ್ಲೀಟ್ ಅಡ್ರೆಸ್ ಮತ್ತೆ ಅವ್ರ ಹಸ್ಬೆಂಡ್ ನೇಮು ಅಥವಾ ಎಷ್ಟ್ ಜನ ಮಕ್ಳಿದ್ರು, ಅದೆಲ್ಲ ಫುಲ್ ಡೀಟೇಲ್ಸ್ ಪೇಷಂಟ್ ಫಿಲ್ ಮಾಡ್ಬೇಕಾಗತ್ತೆ. ಅವ್ರ ಜೊತೆಗೆ ಒಂದು ಅಡ್ರೆಸ್ ಪ್ರೂಫ್ ತರಬೇಕಾಗತ್ತೆ patient. So first address proof ಬಂದ್ಬಿಟ್ಟು ಆಧಾರ್ ಕಾರ್ಡ್. ಅವ್ರ ಹತ್ರ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ರೇಷನ್ ಕಾರ್ಡು ಅಥವಾ ಬೇರೆ ಐಡೆಂಟಿಟಿ ಪ್ರೂಫ್ ನ ಸಬ್ಮಿಟ್ ಮಾಡ್ಬೋದು ಅವರು.
ಈಗ ದಾಖಲೆಗಳಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ಆಧಾರ್ ಕಾರ್ಡ್ ಅಲ್ಲಿ ಒಂದು ಡೇಟ್ ಇರುತ್ತೆ, ಮತ್ತೆ SSLC marks card ಅಲ್ಲಿ ಒಂದು ಇರ್ತೈತೆ, ಬ್ಯಾಂಕ್ ಇದರಲ್ಲಿ ಇನ್ನೊಂದು ಡೇಟ್ ಇರುತ್ತೆ. ಆಗ ನೀವು ಯಾವ್ದನ್ನ ತಗೊಂತೀರಾ?
ನಾವು ಫಸ್ಟ್ ಆಧಾರ್ ಕಾರ್ಡ್ ನೋಡ್ಬೇಕು ಮ್ಯಾಮ್, ಎಲ್ಲ ಡೀಟೇಲ್ಸ್ ಅಲ್ಲೂ. ಸೊ ಸಪೋಸ್ ಆಧಾರ್ ಕಾರ್ಡ್ ಅಲ್ಲಿ ಇವಾಗ 18 ಇಯರ್ಸ್ ಒಳಗಡೆ ಇದ್ದು, ಬೇರೆ ಪ್ರೂಫ್ಸ್ ಅಲ್ಲೆಲ್ಲ 18 ಇಯರ್ಸ್ ಮೇಲಿದ್ರೆ, then we have to consider Aadhaar card only. So Aadhaar card less than 18 years ಇದ್ರೆ ಫಸ್ಟ್ ಪೊಲೀಸ್ ಇಂಟಿಮೇಷನ್ ಕೊಡ್ಬೇಕಾಗತ್ತೆ. After that we have to do scan. So more than 18 years ಇದ್ರೆ ಆಧಾರ್ ಕಾರ್ಡ್ ಅಲ್ಲಿ, then we can fill Form F.
ಒಬ್ಬ ಪೇಷಂಟ್ಗಳು ಒಂದೊಂದ್ಸಲ ಪೊಲೀಸ್ ಇಂಟಿಮೇಷನ್ ಕೊಡಕ್ಕೆ ರೆಡಿ ಇರೋದಿಲ್ಲ. ಆಗ ಏನ್ ಮಾಡ್ತೀರಾ ನೀವು?
ಅವಾಗ ಸ್ಕ್ಯಾನ್ ತಗೊಳ್ಳೋದಿಲ್ಲ ma'am. We can't take it for scan and we can't fill form F also. So ನಾವು ಜಸ್ಟ್ ಪೇಷಂಟ್ ಕಳಿಸ್ತೀವಿ ವಾಪಸ್.
ಈಗ ಒಂದ್ ಸ್ಕ್ಯಾನ್ ಮಾಡ್ಬೇಕು ಅಂದ್ರೆ ಎಷ್ಟು ಟೈಮ್ ತಗೊಂತೀರಾ madam?
It depends on which scan, ma'am. ಇವಾಗ ಅರ್ಲಿ ಸ್ಕ್ಯಾನ್ ಅಂದ್ರೆ first we'll take for trans abdominal only. So trans abdominal less than 6 weeks ಇದ್ರೆ, ನಾನು ಆಗ್ಲೇ ಹೇಳ್ದಂಗೆ ಸರಿ ಕಾಣಲ್ಲ. ಸೊ ಅವಾಗ we'll ask the patient to void bladder, then we'll do trans vaginal scan. So ಅದಾದ್ಮೇಲೆ ನೆಕ್ಸ್ಟ್ NT ಸ್ಕ್ಯಾನ್ಗಳಿಗೆಲ್ಲ ಪೊಸಿಷನ್ ಕರೆಕ್ಟ್ ಆಗಿದ್ರೆ 10 ಮಿನಿಟ್ಸ್ ಮ್ಯಾಕ್ಸಿಮಮ್ ಸಾಕು. ಅಕಸ್ಮಾತ್ ಪೊಸಿಷನ್ ಇಲ್ಲ ಅಂದ್ರೆ ನಾವು ನೋಡ್ಲೇಬೇಕಾಗುತ್ತೆ, ಎಕ್ಸಾಕ್ಟ್ ಮಿಡ್ ಸ್ಯಾಜ್ ಪೊಸಿಷನ್ ಬರೋ ತನಕ ನೋಡ್ಲೇಬೇಕಾಗುತ್ತೆ. If patient is not willing to wait, then we can ask her to come next day or after one week, ಆ ಥರ, ಡಿಪೆಂಡ್ ಆನ್ ಎಷ್ಟು ವೀಕ್ಸ್ ಇರ್ತಾರೆ ಅವರು. ಅದು ಇನ್ 20 ವೀಕ್ಸ್ ಅಂದ್ರೆ 18 to 24 weeks anomaly scan. So ಅದಕ್ಕೆ ಮಿನಿಮಮ್ 15 ಮಿನಿಟ್ಸ್ ಬೇಕಾಗತ್ತೆ ಪೊಸಿಷನ್ಸ್ ಎಲ್ಲ ಕರೆಕ್ಟ್ ಇದ್ರೆ. ಅದ್ರಲ್ಲೂ ಪೊಸಿಷನ್ಸ್ ಇಲ್ಲ ಅಂದ್ರೆ then we have to repeat the scan. Next growth ಸ್ಕ್ಯಾನ್ಸ್ಗೆಲ್ಲ 10 minutes ಸಾಕು.
Dating scan madam, dating scan ಅಂತ ಬಂದಾಗ ಯಾವಾಗ ಮಾಡಿಸ್ಬೇಕು? ಮತ್ತೆ ಈ ಪೇಷಂಟ್ಸ್ ವಿಪರೀತ ಡೌಟ್ಸ್, ಥರ್ಡ್ ಟ್ರೈಮಿಸ್ಟರ್ ಅಲ್ಲಿ ಈ ಡೇಟ್ ಕೊಟ್ಟಿದ್ದಾರೆ, ಇದರಲ್ಲಿ ಇದು ಕೊಟ್ಟಿದ್ದಾರೆ, ಫಸ್ಟ್ ಟ್ರೈಮಿಸ್ಟರ್ ಇದು ಕೊಟ್ಟಿದ್ದಾರೆ, ಈ ತರ ತುಂಬಾ ಕನ್ಫ್ಯೂಷನ್ಸ್ ಸಾಮಾನ್ಯ ಜನರಲ್ಲಿದೆ. ಇದಕ್ಕೆ ನೀವು ಏನ್ ಹೇಳ್ತೀರಾ?
ಫಸ್ಟ್ ಮ್ಯಾಮ್, ಡೇಟಿಂಗ್ ಸ್ಕ್ಯಾನ್ ಮಾಡೋದು ಒಂದು to confirm pregnancy and to rule out ectopic pregnancy, and third one for the corrected date, because ಎಷ್ಟೊಂದು ಟೈಮ್ ಏನಾಗುತ್ತೆ, ಅವರು ರಾಂಗ್ ಡೇಟ್ ಇರುತ್ತೆ ಅವ್ರದ್ದು, LMPನೂ ಅದು ಕೋರಿಲೇಟೇ ಆಗಲ್ಲ. ಬಟ್ ಫಸ್ಟ್ ಸ್ಕ್ಯಾನ್ ಅವ್ರು ಮಾಡ್ಸೇ ಇರಲ್ಲ ಅಥವಾ ಅವರು ಸ್ಕ್ಯಾನ್ ಅಲ್ಲಿ ಏನೋ LMP ಮೆನ್ಷನೇ ಮಾಡಿರಲ್ಲ, ಎಷ್ಟೋ ಡಿಸ್ಕ್ರಿಪೆನ್ಸಿ ಬಂದಿರುತ್ತೆ ಒಂದು 2-3 weeks. What happens, growth scan ಬಂದಾಗ ಇವಾಗ ಅವ್ರಿಗೆ LMPಗೂ ಅದಕ್ಕೂ ಕೋರಿಲೇಟ್ ಇಲ್ಲ ಅಂದ್ರೆ they can ಅಂದ್ರೆ ಮಿಸ್ಇಂಟರ್ಪ್ರಿಟೆಡ್ ಆಸ್ IUGR ಅಥವಾ SGA, ಆ ತರ ಕೊಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಡೇಟ್ ಯಾವಾಗ್ಲೂ ಕರೆಕ್ಟೆಡ್ ಮಾಡ್ಬೇಕು ಫಸ್ಟ್ ಇದ್ರಲ್ಲೇ. ಅಥವಾ ವ್ಯತ್ಯಾಸ ಇದ್ರೆ we have to mention in report, ಈ ತರ ರಾಂಗ್ ಡೇಟ್ಸ್ ಇದೆ, 2-3 ವೀಕ್ಸ್ ಇದಿದೆ ಅಂತ. ಬಟ್ ಫಸ್ಟ್ CRL ನಾವು ತಗೊಂಡಾಗ CRL, crown rump length, is the best to see EDD. So ಅವಾಗ ಏನ್ EDD ಕೊಟ್ಟಿರ್ತೀವಿ ಅದೇ ಫೈನಲ್.
ಫಸ್ಟ್
ಫಸ್ಟ್ ಸ್ಕ್ಯಾನ್ ಅಲ್ಲಿ ಏನ್ ಕೊಟ್ಟಿರ್ತೀವಿ EDD, ಅದೇ ಫೈನಲ್. ಬಟ್ ಅವಾಗ ನೆಕ್ಸ್ಟ್ ನೆಕ್ಸ್ಟ್ ಸ್ಕ್ಯಾನ್ ಅಲ್ಲಿ ಏನಾಗುತ್ತೆ, depending on the baby's growth vary ಆಗ್ತಾ ಇರುತ್ತೆ EDD. So ಅದನ್ನ we can't considered.
ಈಗ ಹೊಟ್ಟೆ ಮೇಲೆ ಸ್ಕ್ಯಾನ್ ಮಾಡ್ಬೇಕಾದ್ರೆ you will have limitations. ಈ ತರ ಮಾಡಿದಾಗ ತಪ್ಪು ತಪ್ಪು ರಿಪೋರ್ಟ್ಸ್ ಬರೋ ಸಾಧ್ಯತೆ ಇರ್ತೈತೆ ಅಂತ, ಯಾವಾಗ?
ಒನ್ ಏನಾಗುತ್ತೆ ಮ್ಯಾಮ್, ಟ್ರಾನ್ಸ್ ಅಬ್ಡಾಮಿನಲ್ ಮಾಡಿದಾಗ, especially for early scans, bladder ಒಂದೊಂದ್ ಟೈಮ್ ಫುಲ್ ಇರಲ್ಲ. ಆಮೇಲೆ ತುಂಬಾ ಓವರ್ ಡಿಸ್ಟೆಂಡೆಡ್ ಬ್ಲಾಡರ್ ಇರಬಾರ್ದು, ಅದು ಕಷ್ಟನೇ. ಸೊ ಅವಾಗ ಪೇಷಂಟ್ ಏನಂತಾರೆ, ತುಂಬಾ ತುಂಬ್ಕೊಂಡ್ಬಿಟ್ಟಿರ್ತಾರೆ, ನಮ್ಗೆ ಅವಾಗ ಇನ್ನ ಏನು ಕಾಣಿಸ್ತಾ ಇರಲ್ಲ, ಯುಟ್ರಸ್ ಫುಲ್ ಪುಷ್ ಮಾಡ್ತಿರುತ್ತೆ ಬ್ಲಾಡರ್. ಅವಾಗ ವಾಯ್ಡ್ ಮಾಡಕ್ ಹೇಳ್ತೀವಿ, ಕಂಪ್ಲೀಟ್ ವಾಯ್ಡ್ ಮಾಡ್ಬಿಡ್ತಾರೆ. ಈ ಕಡೆ ಫುಲ್ ಇರಬಾರ್ದು, ಎಂಟಿನೂ should be like partial to well distended ಅಷ್ಟಿರ್ಬೇಕು bladder. ಅದಾದ್ಮೇಲೆ ಮತ್ತೆ ಬವಲ್ ಗ್ಯಾಸ್ ಶಾಡೋ ಬರ್ತಾ ಇರುತ್ತೆ, ಎಸ್ಪೆಷಲಿ ಅಡ್ನೆಕ್ಸಾ ಮತ್ತೆ ಓವರೀಸ್ ಎಲ್ಲ ಅಬ್ಸ್ಕ್ಯೂರ್ ಆಗ್ತಿರುತ್ತೆ. ಸೊ ಅದು ಗೊತ್ತಾಗಲ್ಲ. ಸೊ ಅರ್ಲಿ ಸ್ಕ್ಯಾನ್ ಅಲ್ಲಿ ಯಾವಾಗ್ಲೂ transvaginal is the best, and to see cervical length also. Actually cervical length ಏನ್ ಹೇಳ್ತೀವಿ ಅಂದ್ರೆ 14 ವೀಕ್ಸ್ ಆದ್ಮೇಲೆನೆ ಅದು ಸರ್ವಿಕ್ಸ್ ನೀಟಾಗಿ ಫಾರ್ಮ್ ಆಗೋದು. ಸೊ 14 ವೀಕ್ಸ್ ತನಕ ಕೊಡ್ಬಾರ್ದಂತ ಹೇಳ್ತಾರೆ ನಮ್ ರೇಡಿಯಾಲಜಿಲಿ ಸರ್ವೈಕಲ್ ಲೆಂತ್, because ಯಾವಾಗ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಒಂದು 2.6 ಬರುತ್ತೆ, 7 ಬರುತ್ತೆ, ಅದು ಕನ್ಸಿಡರ್ ಮಾಡಬಾರ್ದು. ಆಫ್ಟರ್ 13 ವೀಕ್ಸ್ ಏನ್ ಸರ್ವೈಕಲ್ ಲೆಂತ್ ಕೊಡ್ತೀವಿ, that should be the final. But all clinicians will expect cervical length from the first trimester itself, so I will mention everything in first trimester.
Which is better you feel, whether it is transvaginal scan or transabdominal scan?
On first trimester, like below 6 weeks, transvaginal is the best. At any point of time till 13 weeks, transvaginal is the best, because anomalies like anencephaly, we can detect as early as 8 weeks if we do transvaginal. So on transabdominal, there are chances of it to get missed. So better to do transvaginal. But 9 weeks, 10 weeks ಎಲ್ಲ ಟ್ರಾನ್ಸ್ಅಬ್ಡಾಮಿನಲ್ ಅಲ್ಲೇ ನಮ್ಗೆ ರಾಂಬೆನ್ಸೆಫಲಾನ್ ಕಾಣಿಸುತ್ತೆ, ಅವಾಗೆ ಗೊತ್ತಾಗುತ್ತೆ, okay, fetal brain is developed ಅಂತ.
ಇಷ್ಟು ವಿಷಯಗಳನ್ನ ವಿವರವಾಗಿ ತಿಳಿಸ್ಕೊಟ್ಟಂತ ಡಾಕ್ಟರ್ ಶೋಭಲಕ್ಷ್ಮಿಗೆ ತುಂಬಾ ಧನ್ಯವಾದಗಳು.
Thank you, ma'am.